ನಾಳೆ mostly K S R T C ಸಾರಿಗೆ ನಿಗಮಗಳು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ನಾಳೆ.
ನಾಲ್ಕು ನಿಗಮ ನಾಲ್ಕು ನಿಗಮ
ಹಾಂ ಹಾಂ ನಾಲ್ಕು ನಿಗಮಗಳು, ಹಾಂ ಸಾರಿಗೆ, ಒಟ್ಟು ಸಾರಿಗೆ ಇಲಾಖೆ ಅವ್ರಿಗೂ ಕಳೆದ ಅರಿಯರ್ಸ್ ಕೊಡಬೇಕು. ಮೂವತ್ತು ಮೂವತ್ತೆಂಟು ತಿಂಗಳದು ಮೂವತ್ತೆಂಟು ತಿಂಗಳದು ಅರಿಯರ್ಸ್ ಕೊಡಬೇಕು, ಕೊಟ್ಟಿಲ್ಲ. ಅದಕ್ಕೆ ಅವರು ನಾಳೆ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಬಂದು ಸಾರಿಗೆ ವ್ಯವಸ್ಥೆಯನ್ನು ಬಂದ್ ಮಾಡುವಂಥದ್ದಕ್ಕೂ ಕೂಡ ಕರೆ ಕೊಡ್ತಾ ಇದ್ದಾರೆ. ಅಂದರೆ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಅನ್ನೋದಕ್ಕೆ ಇದೊಂದು ಇನ್ನೊಂದು ಉದಾಹರಣೆ ಇದು. ಮಾತತ್ರ ನಮ್ಮ ಸರ್ಕಾರ ಅಂತಾರೆ. ನಾನು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರವರೆಗೂ ನಾನು ಸಾರಿಗೆ ಮಂತ್ರಿಯಾಗಿದ್ದೆ. ಬಿಡುಗಡೆ ಮಾಡಲಿ, ನಾ ನಾ ಇದ್ದಾಗ ಲಾಸ್ ಲಾಸ್ ಆಗಿತ್ತು, ಪ್ರಾಫಿಟ್ ಇತ್ತು, ಬಿಡುಗಡೆ ಮಾಡಲಿ. ಇವತ್ತು ಯಾಕೆ ಈ ಸಾರಿಗೆ ಇಲಾಖೆ ದುಸ್ಥಿತಿ ಬಂದಿದೆ? ಟೈರ್ಗಳು ಇಲ್ಲ, ಕೆಲವು ಬಸ್ಗಳಿಗೆ ಟೈರ್ ಇಲ್ಲ, ಜೆ ಸಿ ಬಿಯಲ್ಲೆಲ್ಲ ಮಕ್ಕಳು ಹೋಗ್ತಾ ಇದ್ದಾರೆ. ಪ್ರವಾಸ ಟೂರ್ ಹೋಗ್ಬೇಕಾದ್ರೆ ಟಿಪ್ಪರ್ಗಳಲ್ಲಿ ಪ್ರವಾಸ, ಮಕ್ಕಳು ಶಾಲಾ ಮಕ್ಕಳು ಪ್ರವಾಸ, ಹಿಂದೆ ಎಲ್ಲ ಶಾಲಾ ಮಕ್ಕಳು ಪ್ರವಾಸ ಬಸ್ಗಳಲ್ಲಿ ಹೋಗ್ತಾಯಿದ್ರು, ಸರ್ಕಾರಿ ಬಸ್ಗಳು, ಅದಕ್ಕೋಸ್ಕರ ಕನ್ಸೆಷನ್ ಇತ್ತು. ಈಗ ಟಿಪ್ಪರ್ಗಳಲ್ಲೂ ಹೋಗುವಂಥ ಪರಿಸ್ಥಿತಿ. ಯಾಕೆ ಈ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ಬಂದಿದೆ? ಹಣ ಇಲ್ಲ ಅಂತಂದರೆ ಒಂದು ಶ್ವೇತಪತ್ರ, ನಾವು ಪಾಪರ್ ಅಂತ ಸಿದ್ದರಾಮಯ್ಯ ಪಾಪರ್ ಮುಖ್ಯಮಂತ್ರಿ ಅಂತ ಹಣ ಒಡಿಸ್ಬಿಡಿ, ಪಾಪರ್ ಮುಖ್ಯಮಂತ್ರಿ ನಾನು ಹದಿನೇಳು ಬಡ್ಜೆಟ್ ಮಂಡನೆ ಮಾಡಿದ್ದೀನಿ, ನಾನು ಪಾಪರ್ ಆಗಿದ್ದೀನಿ ಅಂತ ಡಿಕ್ಲೇರನ್ನ ಮಾಡಲಿ. ಅದು ಬಿಟ್ಟು ಇವತ್ತು ಸಾರಿಗೆ ಇಲಾಖೆಯಲ್ಲಿ ಇಷ್ಟೊಂದು ಸ್ಟ್ರೈಕ್ ಆಗ್ತಾಯಿದೆ. ಮತ್ತು ಅದಕ್ಕೆ ಆಗಲೇ ನೋಟಿಸು ಸರ್ವ್ ಮಾಡಿದ್ದೀರ, ಯಾರ್ಯಾರು ಸ್ಟ್ರೈಕ್ ಹೋಗ್ತಾರೆ ಅವ್ರಿಗೆಲ್ಲ ಕೆಲಸದಿಂದ ವಜಾ ಮಾಡ್ತೀರಿ ಅಂತೇಳಿ ಎಸ್ಮಾ ಬೇರೆ ಎಸ್ಮಾ ಬೇರೆ ಜಾರಿಗೆ ಮಾಡಿದ್ದೀರ. ನಿಮ್ಮ ಎಸ್ಮಾಗೂ ಕೇರ್ ಮಾಡಲ್ಲ, ಯಾವುದೂ ಕೇರ್ ಮಾಡದೆ ನಾಳೆ ಅವ ಅವಾಗೆ ಅವ್ರ ಸ್ಟ್ರೈಕಲ್ಲಿ ಭಾಗಿಯಾಗ್ತಾ ಇದ್ದಾರೆ ಎಲ್ಲರೂ. ಅಂದರೆ ಕ ಸರ್ಕಾರದ ಆದೇಶಕ್ಕೆ ಕಿ ಕಿವಿಡೆ ಕಿಮ್ಮತ್ತು ಕಾ ಬೆಲೆ ಕೊಡದೇ ಇರೋವಂಥದ್ದನ್ನು ನೋಡ್ತಾ ಇದ್ದೀರಿ. ಇನ್ನು ಕಸದ ರಾಶಿ ಬೆಂಗಳೂರಲ್ಲಿ ಅವಾಗೆ ಕಳೆದ ಮೂರು ದಿನದಿಂದ ಕಸನೇ ತೆಗಿತಾ ಇಲ್ಲ. ನೀವು ನಮ್ಮ ರಿಂಗ್ ರೋಡ್ಗೆ ಹೋಗ್ಬಿಟ್ರೆ ಪೂರ್ತಿ ರಿಂಗ್ ರೋಡ್ ಪೂರ್ತಿ ಕಸದ ರಾಶಿಯಿಂದ ತುಂಬೋಗ್ಬಿಟ್ಟಿದೆ. ಲಾರಿಗಳಲ್ಲಿ ತುಂಬಿರೋದು ತಗೊಂಡೋಗಿ ಡಂಪ್ ಮಾಡಬೇಕಾಗಿತ್ತು. ಲಾರಿಗಳಲ್ಲಿ ತುಂಬಿರೋದು ಲಾರಿಗಳಲ್ಲಿ ಹಾಗೇ ಇದೆ. ಎಲ್ಲ ಲಾರಿಗಳು ಆಟೋದಲ್ಲಿ ಫುಲ್ ತುಂಬಿಟ್ಟಿದೆ. ಸರ್ಕಾರನೇ ಹೇಳಿದೆ, ಏನೇನಿದೆಯೋ ಎಲ್ಲ ಲಾರಿಗಳು ತುಂಬ್ಕೊಂಬಿಡಿ.
ಅಂದರೆ ಕಸ ಎತ್ತಕ್ಕೂ, ಬೆಂಗಳೂರಿನ ಕಸ ಗಾರ್ಬೇಜ್ ತೆಗಿಯೋಕ್ಕೂ ಯೋಗ್ಯತೆ ಇಲ್ಲ. ನನಗನ್ಸುತ್ತೆ ಅವ್ರಿಗೂ ಸಂಬಳ ಕೊಟ್ಟಿಲ್ಲ ಅವನು ನ್ಯಾಯವಾಗಿ, ಅನುದಾನ ಬಿಡುಗಡೆ ಮಾಡಿಲ್ಲ. ಇನ್ನೊಂದು ದಿನ, ಇನ್ನೆರಡು ದಿನ ಹೋದರೆ ಇಡೀ ಬೆಂಗಳೂರು ಗಬ್ಬೆದ್ದು ಹೋಗ್ತೈತೆ. ಗಾರ್ಬೇಜ್ ಸಿಟಿ, ಕಾಂಗ್ರೆಸ್ ಸರ್ಕಾರ ಗಾರ್ಬೇಜ್ ಸಿಟಿ ಮಾಡಿರುವಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಸಾಧ್ಯನೇ ಇಲ್ಲ. ಅಂದರೆ ಎಲ್ಲ ರಂಗಗಳಲ್ಲೂ ಇವತ್ತು ಫೇಲ್ಯೂರ್ ಆಗಿದೆ, ಹಣಕಾಸಿನ ಕೊರತೆಯಿಂದ ಫೇಲ್ ಆಗಿದೆ. ಆದ್ದರಿಂದ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಕೂಡಲೇ ಹಣ ಬಿಡುಗಡೆ ಮಾಡಿ ಕಸ ತೆಗೆಯುವಂಥದ್ದಕ್ಕೆ ವ್ಯವಸ್ಥೆ ಮಾಡಿ, ಕೂಡಲೇ ಹಣ ಬಿಡುಗಡೆ ಮಾಡಿ ಅಟ್ ಸಾರಿಗೆ ಇಲಾಖೆ ನಡೆಯೋಕ್ಕೆ ಅವಕಾಶ ಮಾಡಿಕೊಡಿ, ಕೂಡಲೇ ಹಣ ಬಿಡುಗಡೆ ಮಾಡಿ ಅನಾಥ ಮಕ್ಕಳ ಜೀವವನ್ನು ಉಳಿಸಿ. ಇಲ್ಲ ಅಂದರೆ ಜನರ ಶಾಪ ನಿಮಗೆ ತಟ್ಟುತ್ತೆ. ಯಾರಾದರೂ ಒಬ್ಬ ಮಕ್ಕಳು ಏನಾದರೂ ಹೆಚ್ಚು ಕಮ್ಮಿ ಆದ ತೀರೋದ್ರೆ ನಿಮಗೆ ಆ ಶಾಪ ತಟ್ಟುತ್ತೆ. ಈ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ ಇವತ್ತು. ಇನ್ನು ಗುತ್ತಿಗೆದಾರರು ಕೂಡ ಆಗಲೇ ಶುರುವಾಗಿದೆ. ಅವರು ಅವರು ಡೇಟ್ ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಇಡೀ ಕಾಮಗಾರಿಯ ಸ್ಟಾಪ್ ಮಾಡೋಕ್ಕೆ, ಇಡೀ ರಾಜ್ಯಾದ್ಯಂತ ಕಾಮಗಾರಿಗಳನ್ನು ಸ್ಟಾಪ್ ಮಾಡೋಕ್ಕೆ ಗುತ್ತಿಗೆದಾರರ ಸಂಘನೂ ಕೂಡ ಆಗಲೇ ತಯಾರಾಗಿದೆ. ಇನ್ನು ಅಬ್ಕಾರಿ ಅಂತೂ ಕೇಳೋದಿಲ್ಲ. ಅಬ್ಕಾರಿಯಲ್ಲಿ ಲೂಟಿ ಲೂಟಿ ಎಂಬತ್ತು ಪರ್ಸೆಂಟು ಅಂತ ಹೇಳ್ತಾ ಇದ್ದಾರೆ ಲೂಟಿ. ಅಬ್ಕಾರಿ ಇಲಾಖೆ ದೊಡ್ಡ ಹಗರಣ, ಅದು ಹೆಗ್ಗಣಗಳು ತುಂಬಿರುವಂಥ ಒಂದು ಇಲಾಖೆ ಅಬ್ಕಾರಿ ಇಲಾಖೆ. ಅಂದರೆ ಇಡೀ ರಾಜ್ಯದಲ್ಲಿ ಏನು ವಾತಾವರಣ ಇದೆ, ಹಣ ಬಿಡುಗಡೆ ಮಾಡದೆ ಎಲ್ಲ ಕಡೆ ಬಂದ್ ಬಂದ್ ಅಂತ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ. ಇದಕ್ಕೆ ನೇರವಾಗಿ ಈ ಸರ್ಕಾರದ ದುರಾಡಳಿತ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.